ಈ ಮುಂದೆ ಬೋರ್ಡ್ ನೋಡೇ ಆಲ್ರೆಡಿ ನಿಮಗೆ ಗೊತ್ತಾಗ್ಬಿಟ್ಟಿರುತ್ತೆ ಇವತ್ತು ನಾನು ಎಲ್ಲಿದ್ದೀನಿ ಅಂತ. ಇವತ್ತು ನಮ್ಮ ಬೆಂಗಳೂರು ಆಟೋ ಸೇನೆ ಸಂಘದ ಅಧ್ಯಕ್ಷರಾದ ನಮ್ಮ ಚೇತನ್ ಅಣ್ಣವರ ಆಫೀಸ್ ಹತ್ರ ಇದ್ದೀನಿ. ನೋಡಿ, ಇದು ಅವರ ಆಫೀಸು. ಒಳಗಡೆ ನೋಡ್ತೀರಾ, ಒಳಗಡೆ ಅಂತೂ ನೆಕ್ಸ್ಟ್ ಲೆವೆಲ್ಲು. ನೋಡಿ, ಅವ್ರು ಪಡೆದಿರೋ ಪ್ರಶಸ್ತಿಗಳು ಮತ್ತು ಕಾಣಿಕೆಗಳನ್ನೆಲ್ಲ ಎಷ್ಟು ಕ್ಲೀನಾಗಿ ಜೋಡಿಸಿದ್ದಾರೆ. ನೋಡಿ, ದೇವ್ರ ಪೂಜೆ ಕೂಡ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆಫೀಸ್ ಅಂತೂ ಕ್ಲೀನಾಗಿ ಇಟ್ಟಿದ್ದಾರೆ.
ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸ್ಥಳೀಯ ಬೆಳಗ್ತಾ ಇದ್ದಾರೆ. ಈ ಕಾರ್ಯಕ್ರಮನ ಶುಭಾರಂಭ ಮಾಡ್ತಾ ಇದ್ದಾರೆ. ಚಪ್ಪಾಳೆ ಬರ್ಲಿ, ಜೋರಾದ ಚಪ್ಪಾಳೆ ಬರ್ಲಿ. ಬೆಂಗಳೂರು ಆಟೋ ಸೇನೆಯ 19ನೆಯ ಘಟಕದ ಉದ್ಘಾಟನಾ ಸಮಾರಂಭ, ವಂಗಸಂದ್ರ ಘಟಕ.
ಅವಾಗಿಂದ ಹಾಕಿಲ್ಲ ಸಾಂಗ್ ಹಾಕಿ ಅಣ್ಣ ಯಾವ್ದಾದ್ರು.
ಅಂದ್ರೆ ಜನ
ಈಗ ನಾನೇ ಪುಷ್ ತಂದಿರೋದು. ತಂದು ಸ್ಟಿಕ್ಕರಿಂಗ್ ಮಾಡಿಸ್ದಾಗಲೇ ಎತ್ತಿ ಒಂದು ಇಕ್ಬಿಟ್ಟೆ, ಆಯ್ತಾ?
ದಯವಿಟ್ಟು ಕಚೇರಿಯಲ್ಲಿರುವಂತವ್ರು ಆಚೆ ಬರ್ಬೇಕಾಗಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಈಗ ಹಾಕೋ ಜವಾಬ್ದಾರಿ 100% ನಂದು, ಓಕೆನಾ? ಕೊಡ್ತಾ ಇದ್ದೀನಪ್ಪ, ಹಾಕೋದು ವಿಡಿಯೋ ಮಾಡ್ತೀನಿ, ಕೊಡೋದು ವಿಡಿಯೋ ಮಾಡ್ತೀನಿ.
ನಾನು ಫಸ್ಟ್ ನೀಟಾಗಿ ಹೇಳ್ತೀನಿ, ಆಮೇಲೆ ಗೊತ್ತಲ್ವಾ ನಾವು ಕೊಟ್ರೆ.
ನೋಡೋಣ.
ನೋಡೋಣ, ಪಕ್ಕ 100% ಕೊಡ್ತೀನಿ ಅಣ್ಣ.
ನಮ್ಮ ಸುನೀಲಣ್ಣ ಅವರವ್ರಿಗೆ ಕೆಲಸ ಕೊಟ್ಟಿದ್ದಾರೆ ಛಾಯಾಗ್ರಹಣ ಮಾಡಕ್ಕೆ.
ವಾಯ್ಸ್ ಬರ್ತಾ ಇಲ್ಲ.
ಅವರೆಲ್ಲರೂ ನಿಮ್ಮೆಲ್ಲರ ಭಾವಚಿತ್ರಗಳನ್ನ ಅವರು ಆ ಕ್ಯಾಮ್ರಾದಲ್ಲಿ ಸೆರೆ ಮಾಡ್ತಾರೆ, ಸೆರೆ ಹಿಡಿತಾರೆ.
ಒಂದೇ ನಿಮಿಷ, ಒಂದೇ ನಿಮಿಷ. ಇವಾಗ ಹೇಳು, ಇವಾಗ
ಹಾಂ
ಸ್ನೇಹಿತರೆ, ಬೆಂಗಳೂರು ಆಟೋ ಸೇನೆಯ 19ನೇ ಘಟಕ ವಂಗಸಂದ್ರ ಘಟಕ ಉದ್ಘಾಟನಾ ಸಮಾರಂಭ.
ಇರಪ್ಪ, ಇರಣ ಅಣ್ಣ, ಅಣ್ಣ ಒಂದೇ ನಿಮಿಷ, ಒಂದೇ ನಿಮಿಷ. ಇವಾಗ ಹೇಳು. ಅವಾಗ ವಾಯ್ಸ್ ಬಂತು, ಇವಾಗ ಹೇಳು, ಇವಾಗ one more, one more, one more ಅನ್ಬೇಕು.
ಹೇಳಿ ಇನ್ನೊಂದ್ಸತಿ, one more one more one more ಬರ್ಲಿ.
ಬರ್ಲೆ.
ಹಾಂ, hi friend.
Hi friends,
ನಾನು ನಿಮ್ಮ ಚೋಟು ಮೆಣಸಿನ್ಕಾಯಿ.
ಹಾಂ,
ಇವತ್ತು ನಾವು ಆಫೀಸ್ ಬಂದಿದ್ದೀವಿ.
ಈ ವಿಡಿಯೋಗೆ ಬರುವಂತ ಲೈಕ್ಸು ಕಮೆಂಟ್ ಇಂದ ಡಿಸೈಡ್ ಆಗುತ್ತೆ ಇವನ ಹೇರ್ ಸ್ಟೈಲು ನಂತರ ಆಗುತ್ತೆ.
ಓಕೆನಾ?
ಅನ್ಕೊಂಡಿದ್ರೆ ಆರೋಗ್ಯದ ಮೇಲೆ ಎಫೆಕ್ಟ್ ಬೀಳುತ್ತೆ. ಯಾವಾಗಲೂ ನಮ್ಮ ಲೈಫಲ್ಲಿ ಸ್ವಲ್ಪ ಎಂಟರ್ಟೈನ್ಮೆಂಟ್ ಇದ್ರೆ, ಮಖದಲ್ಲಿ ನಗು ಇದ್ರೆ, ದಿನಕ್ಕೆ 1 ಅವರ್ 2 ಅವರ್ ಇದ್ರೆ ಆಯಸ್ಸು ಹೆಚ್ಚಾಗುತ್ತೆ. ಹಾಗಾಗಿ ಸ್ವಲ್ಪ ಲೇಜಿಯಾಗಿ ಮಾತಾಡ್ತಿದ್ದಾರೆ, ದಯವಿಟ್ಟು ಬೇಜಾರಾಗಬೇಡಿ. ಶೆಟ್ರೆ ಒಂದು ಸಾಂಗ್.
ಕ್ಯಾಪ್ ಹಾಕ್ಬೇಡ ಹಾಕ್ಬೇಡ ಅಂತೀನಿ.
ಜಾಸ್ತಿ ಹೋಗುತ್ತೆ ಶೆಟ್ರೆ.
ಬೇಡ ಬೇಡ, ಕ್ಯಾಪ್ ಇದ್ರೆ ಚೆನ್ನಾಗರು. ಇನ್ನು ಹೆಂಗಾಗಿರ್ತಾರೆ.
ನಿಜವಾಗ್ಲೂ ಚೇತನಣ್ಣ, ನಿಮ್ಮ ಈ ಪ್ರೀತಿಗೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ಈ ಪ್ರೀತಿಗೆ ನಾವು ಎಂದಿಗೂ ಚಿರಋಣಿ ಅಣ್ಣ. ನೀವು 100 ಕಾಲ ಚೆನ್ನಾಗಿ ಬಾಳಬೇಕು ಅನ್ನೋದೇ ನಮ್ಮ ಆಶಯ. ನೋಡಿ ಅಣ್ಣ, ಎಲ್ಲೋ ರೀಲ್ಸ್ ಮಾಡಿಕೊಂಡು ಎಲ್ಲೋ ಆಟೋ ಓಡಿಸ್ಕೊಂಡು ಇದ್ದವ್ರನ್ನ ಈ ಥರ ಕರೆಸಿ ನೀವು ಒಂದು ಸನ್ಮಾನ ಮಾಡ್ತೀರಾ. ನಿಮ್ಮ ಗುಣ, ವ್ಯಕ್ತಿತ್ವ ಇದರಲ್ಲೇ ಅರ್ಥ ಆಗುತ್ತೆ ಅಣ್ಣ. ಹಾಗಾಗಿ ನಮ್ಮ ಅಧ್ಯಕ್ಷರು ಅಂತ ಹೇಳ್ಕೊಳಕ್ಕೆ ನಮಗೆ ತುಂಬ ಹೆಮ್ಮೆ ಆಗುತ್ತೆ ಅಣ್ಣ. ನಿಮ್ಮ ಈ ಪ್ರಯಾಣ ಇದೇ ಥರ ನಿರಂತರವಾಗಿ ಸಾಗ್ತಾ ಇರಲಿ ಅಂತ ಕೇಳ್ಕೊತೀನಿ ಅಣ್ಣ. ನಮ್ಮ ಮೇಲೆ ನೀವು ಇಟ್ಟಿರೋ ಪ್ರೀತಿ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತೀನಿ ಅಣ್ಣ. ತುಂಬ ಧನ್ಯವಾದಗಳು ಹಾಗೂ thanks ಅಣ್ಣ. ಮತ್ತೊಮ್ಮೆ thank you Chetan ಅಣ್ಣ, ನಿಮ್ಮ ಈ ಪ್ರೀತಿಗೆ ನಾವೆಂದಿಗೂ ಚಿರಋಣಿ.
ಯಜಮಾನ.